ಅಣ್ಣಾರ ಯಾವ್ರಲಿಂದ ಬಂದಿರಿ?
ನರ್ಗುಂದ್ರಿ.
ನರಗುಂದ ಹತ್ರ ರೀ?
ಹದ್ಲಿ.
ಹದ್ಲಿ ದಯಾನರ ಹತ್ರ ಬಂದಿರಿ?
ಹ್ಞೂ ರೀ.
ಹ್ಞೂ ರೀ. ಎತ್ತುಗಳು ನೋಡ್ಲಿಕ್ಕೆ ಬಂದಿರಿ?
ಅಣ್ಣಾರು ಭಾಳ ಪರಿಚಯ ರೀ ನಮ್ಗೆ.
ಹೌದು ರೀ. ಎಷ್ಟು ವರ್ಷದಿಂದ ಪರಿಚಯನ?
ಏ ಭಾಳ ರೀ,
ಹೌದ್ರಿ. ನಮ್ಮ ನರಗುಂದ ಭಾಗ, ಗದಗ ಭಾಗಕ್ಕೆಲ್ಲ ದಯಾನವರ ಎತ್ತುಗಳು ಕೊಡ್ತಾರೆ ರೀ.
ಭಾಳ ಹಚ್ಕೊಂತಾರೆ ರೀ.
ಹಾವೇರಿ ಭಾಗದೊಳಗೆ ಜಾಸ್ತಿ ಇರ್ತಾರೆ ರೀ. ಹ್ಞೂ ರೀ. ನೋಡಿರಿ, ನಮ್ಮ ಗದಗ ಸೈಡ್, ನರಗುಂದ ಸೈಡ್, ಧಾರವಾಡದವರು ಎಲ್ಲ ಬಳಗನು ದಯಾನವ್ರ ಹತ್ರ ಎತ್ತುಗಳು ಖರೀದಿ ಮಾಡ್ತಾರೆ.
ಅವ್ರನ್ನೂ ಹಿಡಿದು ದಯಣ್ಣನ ಹಿಡಿದು ತುಂಬ ತ್ರಾಸ ಐತೆ.
ಬನ್ನಿ ರವಿ ಅಣ್ಣ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ನಾನು ಏನ್ ಮಾಡಕ್ಕೆ?
ತಡಿ ತಡಿ, ಕಾಫಿ ಕುಡಿತಾ ಹಿಡ್ಕೊಂಬ, ಇಲ್ಲೇ ಇಟ್ಕೊಳ್ರಿ.
ಇವಾಗ ಎತ್ತು ಇದನ್ನ ತೆಗಿಲಿಕ್ಕೆ ಹತ್ತಿದಾರೆ
ಆಮೇಲೆ ಎರಡು ಕೋಲಿಗೂ ಬರುತ್ತೆ ಇದು. ಹ್ಞೂ, ಇದು ಗಾಣ ಹೊಡಿತಾ ಇತ್ತು ಅಲ್ಲಿ ಮಂಡ್ಯದ ಹತ್ರ. ಗಾಣ ಹೊಡಿಯೋಕೆ ಎರಡು ಕಡೆಗೂ ಹುಡ್ಕೊಳೋರು.
ದಯಣ್ಣವ್ರು. ನೋಡ್ರಿ
ಈಗ ಹೋಸತಿ ಎತ್ತಿ ಕೊಟ್ಟಿರೋದಕ್ಕೂ ಇದಕ್ಕೂ ಸೂಟ್ ಆಗುತ್ತೆ.
ಅಣ್ಣವ್ರು, ಇವತ್ತು ಎಷ್ಟು ಜೋಡಿ ಕಟ್ಟಿದ್ದೀರಿ ಅಣ್ಣ?
50 ಜೊತೆ ಇವೆಲ್ಲ.
50 ಜೊತೆ ಇದಾವಣ್ಣ. ಇವಾಗ ಎಷ್ಟು ಜೋಡಿ ಸೆಲ್ ಮಾಡಿದ್ದೀರಣ್ಣ?
ಈಗ 10 ಜೊತೆ ಒಂಟಿ ಮಾರಿದ್ವಿ,
10 ಜೊತೆ ಒಂದು ಒಂಟಿ. ಹಾಂ,
ಇನ್ನು 39 ಜೊತೆ ಒಂಟಿ ಅವೆ.
ವರ್ತೂರ್ ಒಂಟಿ, ಒಂದು ಒಂಟಿ ಇದೆ.
ಇನ್ನು 3 ದಿನ ಟೈಮ್ ಇದೆ, ಹೋಗ್ತವೆ.
ವರ್ತೂರ್ ಸಂತೋಷ್ ಅನ್ನೋರಿಗೆ ಕೊಟ್ಟಿರಲ್ಲಣ್ಣ, ಅದು ಓರಿ ಎಷ್ಟು ಸೆಲ್ ಆಯ್ತಣ್ಣ?
3 ಎತ್ತು ಸಟ್ಟ ಕೊಟ್ಟು.
3 ಎತ್ತ ಟೋಟಲ್ ಆಗಿ 3 ಎತ್ತ ಕೊಟ್ಟಿದ್ದೀರಿ. ರಾಮ ಲಕ್ಷ್ಮಣಿಗೆ ಕೂಟ ಹಾಕಿದಾರ ಅನ್ನೋದು.
ಹಾಂ, ಕುಟ ಹಾಕಿದ್ರು.
ಹಾಂ ನೋಡಿರಿ, ದಯಣ್ಣವ್ರ ಹತ್ರ ವರ್ತೂರ್ ಸಂತೋಷ್ ಅಣ್ಣವರು ರಾಮ ಲಕ್ಷ್ಮಣಗೆ ಒಂದು ಒಳ್ಳೆ ಕೂಟ ಇತ್ತು ಇವ್ರ ಹತ್ರ. ಅದಕ್ಕೆ ಕೂಟ ಭಾಳ ದಿವಸ ಆಗಿತ್ತು ಅವ್ರು ಹುಡುಕ್ಲಿಕ್ಕತ್ತಿ. ನಮ್ಮ ದಯಾನವರು ಅದಕ್ಕೆ ಕೂಟ ಕೊಟ್ಟಿದ್ದಾರೆ. ಅವರಿಗೆ ಒಂದು ತುಂಬ ಅಭಿನಂದನೆಗಳು ಸಲ್ಲಿಸೋಣ. ಅವರಿಗೆ ಕೂಟ ಭಾಳ ದಿವಸದಿಂದ ಹುಡುಕ್ತಾ ಇದ್ರು ವರ್ತೂರ್ ಸಂತೋಷ್ ಅಣ್ಣವರು. ದಯಾನವರು ಕೊಟ್ಟಿದ್ದಾರೆ ಕೂಟ. ಅದಕ್ಕೆ ಒಳ್ಳೆ ಸೈಜ್ ಇತ್ತದು, ಭಾರಿ ಸೈಜ್ ಇರ್ತಕ್ಕಂಥದ್ದು ಹೋರಿ. ಇವು ನಮ್ಮ ನರಗುಂದ ಭಾಗದಿಂದ ರೈತರು ಬಂದಿದ್ದಾರೆ. ಇವಾಗ ಒಂದು 50 ಜನ ಬಂದಿದ್ದಾರಂತ.
50 ಜನ ಒಟ್ಟಿಗೆ ಬಂದವ್ರೆ, ಇಡೀ ಅವ್ರನ್ನ ಹೆಂಗಿದ್ದಾರೆ ಇಡು.
50 ಜನ ಬಂದಿದ್ದಾರೆ ನಮ್ಮ ನರಗುಂದ ಭಾಗದಾಗಂತ.
ನಮ್ಮ ಕಡೆಗೆ ನೋಡಕ್ಕೆ ಚೆನ್ನಾಗಿದ್ದೀರ ನೀವು.
50 ಜನದೊಳಗೂ ಎತ್ತು ತೆಗಿಯೋರು ಬಂದಿದ್ದಾರೆ ಇವತ್ತು.
ಏನು ಇಷ್ಟು ವಯಸ್ಸಲ್ಲಿ ಏನು ಮುಖದ ಕಲೆ ಹೆಂಗದೆ?
ಇವತ್ತು ಒಳ್ಳೆ ಜೋಡಿಗಳು ಕಟ್ಟಿದ್ದಾರೆ ನಮ್ಮ ದಯಾಣ್ಣವರು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳೋಣ ಇನ್ನು, ಇವ್ರದ್ದು ಎಷ್ಟು ಜೊತೆ ಎತ್ತುಗಳು ಅದಾವು, ಏನದಾವು ಅಂತಂತಂದು.
ಏನು ಮಾಡಲ್ಲ ಕರ್ರಿ.
ಇದೇ ಎತ್ತು ತೆಗಿಲಿಕ್ಕತ್ತಾರ.
ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾವು ಸಿದ್ದಗಂಗಾ ಜಾನುವಾರು ಜಾತ್ರೆಗೆ ಬಂದಿದ್ದೀವಿ. ಇದು ದಯನ್ ಅವ್ರದ್ದು ದಾವಣಿ. ಇವರು ದಯನ್ ಅವರು ಒಂದು 50 ಜೊತೆ ಎತ್ತುಗಳನ್ನ ಕಟ್ಟಿದ್ದಾರೆ. ಈ 50 ಜೊತೆ ಒಳಗೂ ಟಾಪ್ ಆ್ಯಂಡ್ ಟಾಪ್ ಇದ್ದಾವೆ ಎತ್ತುಗಳು. ಇವರು ಹಾವೇರಿ ಭಾಗದಾಗ ಬರ್ತಾರೆ, ಗದಗ ಭಾಗದಾಗ ಬರ್ತಾರೆ, ತುಮಕೂರು ಭಾಗದೊಳಗೆ ಇರ್ತಾರೆ. ಒಳ್ಳೆ ಕೂಟ ಎತ್ತುಗಳು, ಭಾರಿ ಸೈಜಲ್ಲಿರ್ತಕ್ಕಂಥ ಎತ್ತುಗಳು ದಯನವ್ರ ಹತ್ರ. ಒಂದಕ್ಕಿಂತ ಒಂದು ಟಾಪ್ ಅದಾವ. ಇವ್ರ ಹತ್ರ ಒಳ್ಳೆ ಶೋಕಿ ಎತ್ತುಗಳು ಸಿಗ್ತವೆ, ಕೆಲಸದ ಎತ್ತುಗಳು ಸಿಗ್ತವೆ, ಒಳ್ಳೊಳ್ಳೆ ಕರುಗಳು ಇರ್ತವೆ. ಯಾರಾದರೂ ಬೇಕಾದರೆ ಇವ್ರನ್ನ ಸಂಪರ್ಕ ಮಾಡಿರಿ. ಇವ್ರ ಮೊಬೈಲ್ ನಂಬರ್ 9740401331. ಭಾರಿ ಸೈಜಲ್ಲಿರ್ತಕ್ಕಂಥ ಎತ್ತುಗಳು ಇವೆಲ್ಲ. ಇನ್ನು ಬೆಲೆ ಆಮೇಲೆ ವಿಚಾರ ಮಾಡೋಣ. ಇವಾಗ ಒಂದು ಫಸ್ಟ್ ಒಂದು ವೀಕ್ಷಣೆ ನೋಡಿಬಿಡೋಣ ದಯನವ್ರ ಇಲ್ಲಿ ಇರ್ತಕ್ಕಂಥ ಎತ್ತುಗಳನ್ನ. 50 ಜೋಡಿ ಕಟ್ಟಿದ್ದಾರೆ. ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳು ಅನ್ನೋರ ಹತ್ರ. ಒಂದ್ಸಲ ವೀಕ್ಷಣೆ ನೋಡಿಬಿಡೋಣ, ಆಮೇಲೆ ರೇಟ್ ಅದೆಲ್ಲ ಕೇಳೋಣ.
ಬನ್ನಿ ಮಂಜಣ್ಣರೇ, ಮನೆ ತಕ ಬಂದಿರೋಣ. ಯಾವತ್ತು ಬರೋಣ.
ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳು. ನಮ್ಮ ನರಗುಂದ ಭಾಗದಾಗಿಂತ ಜಾಸ್ತಿ ಜನ ಬಂದಿದ್ದಾರೆ ಇವತ್ತು ಅನ್ನೋರ ಹತ್ರ ಎತ್ತುಗಳು ಖರೀದಿ ಮಾಡಲಿಕ್ಕೆ. ನಾನಾ ಭಾಗಗಳಿಂದ ಬರ್ತಾರೆ ಅನ್ನೋರು. ಯಾಕಂದ್ರೆ ಒಳ್ಳೆ ಖಾತ್ರಿ ಇರ್ತಕ್ಕಂಥ ಎತ್ತುಗಳು ಕೊಡ್ತಾರೆ, ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು ಕೊಡ್ತಾರೆ. ಕೆಲಸದ ಅಗದಿ ಕೆಲಸದಲ್ಲಿ ನಂಬರ್ 1 ಆಗಿರ್ತಕ್ಕಂಥ ಎತ್ತುಗಳು ಕೊಡ್ತಾರೆ. ಕೆಲಸಕ್ಕೆ ಹೆಸರುವಾಗಿ ಇರ್ತಕ್ಕಂಥ ಎತ್ತುಗಳನ್ನ ಕೊಡ್ತಾರೆ ಅನ್ನೋರು. ಭಾರಿ ಸೈಜ್. ಒಳ್ಳೊಳ್ಳೆ ಎತ್ತುಗಳು ಬಂದವು ಅನ್ನೋರ ಹತ್ರ.
ಟೋಟಲ್ 50 ಜೋಡಿ, 50 ಜೋಡಿ ಒಳಗೆ 13 ಜೊತೆ ಕೊಟ್ಟಿದ್ದಾರಂತೆ. ಇವಾಗ 13 ಜೊತೆ ಒಂದು ಒಂಟಿ ಕೊಟ್ಟಿದ್ದಾರಂತೆ. ಇನ್ನೂ ಒಂದು 33 ಜೋಡಿ, 34 ಜೋಡಿ ಉಳ್ದು ಅದಾವಂತ. ಇವಾಗನು ಅಗದಿ ಭಾರಿ ವಿಜೃಂಭಣೆ ಅಂತ ನಡ್ಲಿಕ್ಕತ್ತೈತಿ ನಮ್ದು ಸಿದ್ದಗಂಗಾ ಜಾನುವಾರು ಜಾತ್ರೆ. ಹಳ್ಳಿಕಾರ ಸ್ವರ್ಗ ಅಂದ್ರೆ ತಪ್ಪಾಗಿಲ್ಲ. ಅನ್ನೋರಿಗೆ ಹಳ್ಳಿಕಾರ ರಾಜ ಅಂದರೂ ತಪ್ಪಾಗಕ್ಕಿಲ್ಲ. ಒಳ್ಳೊಳ್ಳೆ ಎತ್ತುಗಳು ಕಟ್ತಾರೆ ಅನ್ನೋರು. ಭಾರಿ ಸೈಜಲ್ಲಿರ್ತಕ್ಕಂಥ ಎತ್ತುಗಳು, ಕರುಗಳು. ಒಳ್ಳೊಳ್ಳೆ ಕರುಗಳು ಕಟ್ಟಿರ್ತಾರೆ. ಭಾರಿ ಸೈಜ್ ಆಗ್ತವೆ ಮುಂದೆ ಅವೆಲ್ಲ ಕರುಗಳೆಲ್ಲ. ಕೆಲಸಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಎತ್ತುಗಳು ಕಟ್ಟಿರ್ತಾರೆ ಅನ್ನೋರು. ಒಂದ್ಸಲ ಎಲ್ಲ ವೀಕ್ಷಣೆ ನೋಡ್ಕೊಂಬಿಡೋಣ ಅಣ್ಣವ್ರ ಹತ್ರ ಇರ್ತಕ್ಕಂಥ ಎತ್ತುಗಳನ್ನ. ಇದೆ ಅಣ್ಣವ್ರ ಚಪ್ರ ಇದು. ಒಳ್ಳೆ ಎತ್ತುಗಳು ಬಂದಿದ್ದಾವೆ. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ತಿಳಿಸ್ಕೊಡ್ತೀನಿ.
ಇದೆ ಅಲ್ವಾ ಮನೆ ಒಳಗೆ ಹೋಗೋದು, ಇದೆ ಅಲ್ವಾ ದೇವಸ್ಥಾನಕ್ಕೆ ಹೋಗೋದು?
ಹೋತು.
ಹೊರಟ್ಬಿಟ್ರಾ?
ವರ್ತೂರ್ಗ್ ಹೋತು.
ಹಾ, ಅದು
ಅಣ್ಣ.
ಯಾರೇ ಇದು?
ಒಳ್ಳೆ ಎತ್ತುಗಳು.
ಜೋಬಳಿಗೆ ಮಡಿಕೊಂಡಿದ್ನ ಅನಂತ ಇದೆಯಾ?
ಇದೆಲ್ಲ ಅನ್ನೋರ್ ಡೌನ್ನೇ ಇದು.
ಮುಖ.
ಎಲ್ಲ ಶೋಕಿ ಎತ್ತುಗಳು, ಕೆಲಸದ ಎತ್ತುಗಳು.
ಸಗಣಿ ತಗೋಬಾಲ್ಲ. ಸಗಣಿ.
ಅನ್ನೋರ ಹತ್ರ ಒಳ್ಳೆ ಜೋಡಿಗಳದಾವು.
ಎಲ್ಲ ಚಲೋ ಐತಿ.
ಯಾರಾದರೂ ಬೇಕಾದ್ರೆ ಅಣ್ಣವ್ರನ್ನ ಸಂಪರ್ಕ ಮಾಡಿರಿ. ಇವ್ರ ಮೊಬೈಲ್ ನಂಬರ್ 9740401331. ಹಾವೇರಿ ಭಾಗದೊಳಗಿರ್ತಾರೆ, ನಮ್ಮ ಗದಗ ಭಾಗದೊಳಗಿರ್ತಾರೆ, ತುಮಕೂರಿನಲ್ಲಿರ್ತಾರೆ. ಒಳ್ಳೊಳ್ಳೆ ಎತ್ತುಗಳು ಅನ್ನೋರ ಹತ್ರ ಇರ್ತಕ್ಕಂಥವು, ಭಾರಿ ಸೈಜಲ್ಲಿ ಇರ್ತಕ್ಕಂಥ ಎತ್ತುಗಳು. ಇದೆಲ್ಲ ಅನ್ನೋರ ಡೌನ್ ಇದೆ.
ಸಾಕಷ್ಟು ಪ್ರಮಾಣದೊಳಗೆ ಎತ್ತುಗಳು ಸೇರೈತಿ ಇಲ್ಲಿ ನಮ್ಮ ಸಿದ್ದಗಂಗಾ ಜಾನುವಾರು ಜಾತ್ರೆ ಒಳಗೆ. ಕೆಲಸದ ಎತ್ತುಗಳು ಅದಾವು, ಶೋಕಿ ಎತ್ತುಗಳು ಅದಾವು. ಭಾರಿ ಪ್ರಮಾಣದೊಳಗೆ ಸಾಕಿದಾರೆ. ಇವನ್ನ ಸಾಕು ಸಲುವುದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ 50 ಜೋಡಿ ಅಂತಂದ್ರೆ ದೊಡ್ಡ ಪ್ರಮಾಣದೊಳಗೆ ಆಗ್ತದೆ. 50 ಜೋಡಿಯನ್ನು ಮೇಂಟೈನ್ ಮಾಡ್ಬೇಕಲ್ಲ. ಒಳ್ಳೆ ಶೋಕಿಯಲ್ಲಿ ಎತ್ತುಗಳು, ಕೆಲಸದ ಎತ್ತುಗಳು, ಕರುಗಳು, ಇದು ಟಾಪಲ್ಲಿ ಇರ್ತಕ್ಕಂಥ ಎತ್ತುಗಳು ಅದಾವು ಅಣ್ಣವ್ರ ಹತ್ರ. ಅಣ್ಣವ್ರನ್ನ ಸಂಪರ್ಕ ಮಾಡಿರಿ. ಬೆಳಗಿನ ಕೆಲಸ ನಡೆದಿದ್ದಾವೆ ಇವಾಗ. ಬೆಳಗಿನ ಜಾವ ಬಂದಿದ್ದೀವಿ ನಾವು. ಈ ಕಡೆ ಕರುಗಳು ಇವೆಲ್ಲ ಒಳ್ಳೊಳ್ಳೆ ಜಾತಿಯಲ್ಲಿರ್ತಕ್ಕಂಥ ಕರುಗಳು.
ಏನಪ್ಪ ಇಲ್ಲಿ ಬಂದ್ಬಿಟ್ಟಿದಿ?
ಹ್ಞೂ ರೀ, ನಮಸ್ಕಾರ ಅಣ್ಣ. ಅಣ್ಣವ್ರು ಬಂದಿದ್ದಾರೆ ನೋಡ್ರಿ.
2 ದಿನ ಆತು.
2 ದಿವಸ ಆಯ್ತು ಅಣ್ಣ. ತೆಗ್ದಿದ್ರಿ ಅಣ್ಣ ಎತ್ತುಗಳು?
ಭಾಳ ಬಿಗಿ ವ್ಯಾಪಾರ.
ಹೌದ್ರಣ್ಣ.
ಇಲ್ಲಿಗೆ ಅಲ್ಲಿಗೆ ಭಾಳ ಅರ್ಜೆಂಟ್ ಇದೆ.
ಅಜಗಜಾಂತರ ಫರ್ಕ. ನಮ್ಮ ಗದಗ ಮಾರ್ಕೆಟಿಗೆ ಇಲ್ಲಿ ಮಾರ್ಕೆಟಿಗೆ ಹೋಲಿಸಿದ್ರೆ ಒಂದು ಅಜಗಜಾಂತರ ವ್ಯತ್ಯಾಸ ಐತ್ರಿ.
ಭಾಳ ತಂದಿರ್ತಾರ, ಹೇಳ್ತಾರ ಜಗ್ಗಷ್ಟು.
ಹೌದ್ರಿ.
ತಾಂದಿ ಒಂದು ಐದು ಜೊತೆ.
ತೊಗೊಂಡು ತೆಗ್ದಿದ್ರಿ?
ಇನ್ನೊಂದು ಜೊತೆ ತಾಂದು ನಿಮ್ಗೆ.
ಹ್ಞೂ ರೀ. ಅಣ್ಣವ್ರದ್ದು ನೋಡ್ರಿ, ಇಲ್ಲೇ ನಮ್ಮ ಹಾವೇರಿ ಭಾಗದೊಳಗೆ ಇರ್ತಾರೆ, ನಮ್ಮ ಗದಗ ಭಾಗದೊಳಗೆ ಬರ್ತಾರೆ. ಇವರು ಒಳ್ಳೆ ಒಳ್ಳೆ ಎತ್ತುಗಳು ಕೊಡ್ತಾರೆ ಅಣ್ಣವ್ರು. ಅಣ್ಣವ್ರು ಒಟ್ಟು ಮೊಬೈಲ್ ನಂಬರ್ ಹೇಳಿ ನಿಮ್ದು.
99 45 66 90
99 45 66 9092. ಹ್ಞೂ ಅಣ್ಣವ್ರು ನೋಡ್ರಿ, ಇದು ಅಗದಿ ಭಾರಿ. ಇವರು ಹೆಸರುವಾಸಿ ಆಗಿರ್ತಕ್ಕಂಥ ಅಣ್ಣವ್ರು ಎತ್ತುಗಳು ಕಟ್ಟೋದ್ರೊಳಗೆ ಚಿಕ್ಕಂದಿರ್ತನೂ ಈ ಜಾನುವಾರನ ವ್ಯಾಪಾರ ಮಾಡ್ತಾರೆ ಅಣ್ಣವರು. ಇವ್ರ ತಂದೆಯವ್ರ ಹಾಕಿ ಕೊಟ್ಟಂಥ ಮಾರ್ಗದೊಳಗೆ ನಡೀತಿದ್ದಾರೆ ಅಣ್ಣವ್ರು. ಇವ್ರ ಹತ್ರ ಬೇಕಾದ್ರೆ ಒಳ್ಳೆಯ ಕೂಟದ ಎತ್ತುಗಳು ಇರ್ತವೆ, ಒಳ್ಳೆಯ ಕೆಲಸದ ಎತ್ತುಗಳು ಇರ್ತವೆ, ಶೋಕಿ ಎತ್ತುಗಳು ಇರ್ತವೆ. ಇವ್ರನ್ನ ಅಣ್ಣವ್ರನ್ನ ಸಂಪರ್ಕ ಮಾಡಿರಿ. ನಮ್ಮ ಹಾವೇರಿ ಭಾಗದೊಳಗೆ ಜಾಸ್ತಿ ಇರ್ತಾರೆ. ಇವಾಗ ತುಮಕೂರಿಗೆ ಬಂದಿದ್ದಾರೆ ಅಣ್ಣವ್ರು. ದಯಣ್ಣವರು ಡೌನಿಗೆ ಬಂದಿದ್ದಾರೆ. ಎತ್ತುಗಳು ಒಂದು 5 ಜೊತೆ ಎತ್ತುಗಳು ತೆಗ್ದಿದ್ದಾರಂತ. ಒಳ್ಳೆ ಎತ್ತುಗಳು ಇರ್ತವೆ. ಹಾವೇರಿ ಒಳಗೆ ಸಂಪರ್ಕ ಮಾಡಿರಿ ಅಣ್ಣವ್ರನ್ನ.